ಓಕೆ ವಿದ್ಯಾರ್ಥಿಗಳೇ, ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ ಈ ಒಂದು ಅಧ್ಯಾಯದಲ್ಲಿ ಅನ್ವಯಿಕ ಪ್ರಶ್ನೆಯ ರೂಪದಲ್ಲಿ ನಾವು 4 ಅಂಕದ ಪ್ರಶ್ನೆ ನೋಡಬಹುದಾಗಿದೆ. ಸೊ ಅದರೊಳಗೆ ಒಂದು ಸಮಸ್ಯೆಯನ್ನು ಕೊಟ್ಟಿದ್ದಾರೆ ನೋಡಿ. ಪ್ರಶ್ನೆ ನೋಡೋದು, 3 ಸೆಂಟಿಮೀಟರ್ ತ್ರಿಜ್ಯವಿರುವ ಘನಗೋಳವನ್ನು ಕರಗಿಸಿ 9 ಮೀಟರ್ ಉದ್ದದ ಒಂದು ಸಿಲಿಂಡರ್ನ ಆಕಾರದ ತಂತಿಯನ್ನಾಗಿ ಪರಿವರ್ತಿಸಲಾಗಿದೆ. ಹಾಗಾದರೆ ದೊರೆತ ತಂತಿಯ ತ್ರಿಜ್ಯವನ್ನು ಕಂಡುಹಿಡಿಯಿರಿ ಅಂತಂದ್ರೆ, ಇಂತಹ ಅನ್ವಯಿಕ ಪ್ರಶ್ನೆಗಳನ್ನ ನಾವು ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೆ ಆದರೆ ನಾವು ದತ್ತಗಳನ್ನು ಸರಿಯಾಗಿ ಇಟ್ಕೊಂಡು ಬಿಡಿಸ್ತಾ ಹೋಗ್ಬೋದು. ಸೊ ಈ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದ್ರೆ, ಇದು ಯಾವ ಕಾನ್ಸೆಪ್ಟ್ ಬೇಸ್ ಮೇಲೆ ಇದೆ ಅಂತಂದ್ರೆ, ಒಂದು ಘನಾಕೃತಿಯನ್ನ ಮತ್ತೊಂದು ಘನಾಕೃತಿಗೆ ಪರಿವರ್ತಿಸುವುದು, ಈ ಒಂದು ಕಾನ್ಸೆಪ್ಟ್ ಮೇಲೆ ಈ ಒಂದು ಲೆಕ್ಕವನ್ನು ಕೊಟ್ಟಿದ್ದಾರೆ. ಸರಿ, ಹಾಗಿದ್ರೆ ಕೊಟ್ಟಿರೋ ಪ್ರಶ್ನೆಯನ್ನ ನಾವು ಬರಿತಾ ಹೋಗೋಣ ಈಗ ದತ್ತದ ರೂಪದಲ್ಲಿ. ಎಸ್, ಈಗ ನೋಡಿ ಏನ್ ಕೊಟ್ಟಿದ್ದಾರೆ ನೋಡಿ, 3 ಸೆಂಟಿಮೀಟರ್ ತ್ರಿಜ್ಯವಿರುವ ಘನಗೋಳವನ್ನು ಕರಗಿಸಿ ಅಂತಂದ್ರೆ, ಒಂದು ನೆನಪಿಟ್ಕೊಳ್ಳಿ, ಈ ತರ ಲೆಕ್ಕವನ್ನು ಬಿಡಿಸುವಾಗ ಒಂದು ಘನವನ್ನ ಮತ್ತೊಂದು ಘನಕ್ಕೆ ಪರಿವರ್ತನೆ ಮಾಡಿದಾಗ ಆ ಘನದಲ್ಲಿ ಯಾವುದೇ ವ್ಯತ್ಯಾಸ ಆಗೋದಿಲ್ಲ. ಸೊ ಇಷ್ಟು ಕಾನ್ಸೆಪ್ಟ್ ನಮ್ಗೆ ಗೊತ್ತಿತ್ತು ಅಂತಂದ್ರೆ ನಾವು ಲೆಕ್ಕವನ್ನು ಸರಳವಾಗಿ ಬಿಡಿಸ್ತಾ ಹೋಗ್ಬೋದು. ಹಾಗಿದ್ರೆ ಇಲ್ಲಿ ಘನಗೋಳವನ್ನು, ಇಲ್ಲಿ ಎರಡು ಘನಾಕೃತಿಯನ್ನು ನೀವು ಗಮನಿಸಬಹುದು. ಒಂದು ಘನಗೋಳ ಅಂತಂದರೆ, ಇನ್ನೊಂದೇನಪ್ಪ ಅಂತಂದ್ರೆ ಸಿಲಿಂಡರ್ ಅಂತಂದ್ರೆ. ಹಾಗಾದ್ರೆ ಈ ಎರಡು ಘನಾಕೃತಿ ಟೂ ಸಾಲಿಡ್ಸ್ ಅಂತ ಕರಿತೀವಿ. ಒಂದನ್ನು ಕರಗಿಸಿ ಮತ್ತೊಂದಕ್ಕೆ ಪರಿವರ್ತನೆ ರೂಪವನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಘನಗೋಳದ ತ್ರಿಜ್ಯ ನಾವು ಏನ್ ಕೊಟ್ಟಾರಪ್ಪ ಅಂದ್ರೆ, ಘನಗೋಳದ ತ್ರಿಜ್ಯವನ್ನ ನಾನು ಸ್ಮಾಲ್ ಲೆಟರ್ ಆರ್ ಇಂದ ಸೂಚಿಸ್ತೇನೆ. Small letter r is equal to ಎಷ್ಟು ಕೊಟ್ಟಾರಪ್ಪ ಅಂತಂದ್ರೆ 3 ಸೆಂಟಿಮೀಟರ್ ಕೊಟ್ಟಾರ. ಅದೇ ರೀತಿಯಾಗಿ ಇದನ್ನು ಕರಗಿಸಿದ ನಂತರ 9 ಮೀಟರ್ ಉದ್ದದ ಒಂದು ಸಿಲಿಂಡರ್ನ ಆಕಾರದ ತಂತಿಯನ್ನಾಗಿ ಅಂತಂದ್ರೆ, ಹಾಗಾದ್ರೆ ಸಿಲಿಂಡರ್ನ ಆಕಾರದ ತಂತಿ means height of the cylinder ಅಂತ ಹೇಳ್ತೀವಿ. ಇದಕ್ಕೆ ಮೊದಲೇ ಮಾಡ್ಕೊಳ್ಳೋಣ ಅಂದ್ರೆ ಒಂದು ರೇಖಾಚಿತ್ರವನ್ನು ಹಾಕೋಣ. ಸೊ ಒಂದು ಘನಗೋಳವನ್ನು ತಕ್ಕೊಂಡು ಈ ಘನಗೋಳವನ್ನ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಕರಗಿಸಿ ಮತ್ತೊಂದು ಆಕಾರ ಯಾವಪ್ಪ ಅಂತಂದ್ರೆ ಸಿಲಿಂಡರ್ನ ಆಕಾರದ ತಂತಿಯನ್ನಾಗಿ ಪರಿವರ್ತನೆ ಮಾಡ್ತಾರೆ. ಸೊ ನಾವು ಎರಡು ಘನಾಕೃತಿಯನ್ನು ತಕ್ಕೊಳ್ಳೋಣ. ಸರಿ, ಇದೊಂದು ಘನಗೋಳ ಅಂತ ತಿಳ್ಕೊಳ್ಳೋಣ. ಸರಿ, ಇದು ಗೋಳಾಕೃತಿ, ಇದು ಸಿಲಿಂಡರ್. ಈ ಗೋಳದಲ್ಲಿ ಮತ್ತು ಈ ಸಿಲಿಂಡರ್ದ ಘನಾಕೃತಿಯಲ್ಲಿ ಯಾವುದೇ ವ್ಯತ್ಯಾಸ ಆಗುದಿಲ್ಲ. ಆದ್ರೆ ಏನ್ ಮಾಡ್ಯಾರಪ್ಪ ಅಂತಂದ್ರೆ ಇಲ್ಲಿ ಅಳತೆಯನ್ನು ಕೊಟ್ಟಿದ್ದಾರೆ, 3 ಸೆಂಟಿಮೀಟರ್ ತ್ರಿಜ್ಯ ಅಂತಂದ್ರೆ. ಸೊ ಹಾಗಾದ್ರೆ ವಿದ್ಯಾರ್ಥಿಗಳೇ, ಇಲ್ಲಿ ನಮ್ಮ ತ್ರಿಜ್ಯ OA ಅಂತ ಕೊಡೋಣ. ಸೊ OA ತ್ರಿಜ್ಯ ಆಗುತ್ತೆ. So r is equal to 3 centimeter.
ಹಾಗಾದ್ರೆ ಈ ಒಂದು 9 ಮೀಟರ್ ಉದ್ದದ ಸಿಲಿಂಡರ್ನ ಆಕಾರದ ತಂತಿ ಅಂತ ಹೇಳಿದರು. ಸೊ ಹಾಗಾದ್ರೆ ಈ ತಂತಿಯ ಉದ್ದ ಕೊಟ್ಟಿದ್ದಾರೆ. It means ಇದರ ಅರ್ಥ ಏನಪ್ಪಾ ಅಂತಂದ್ರೆ ಈ ಒಂದು ಸಿಲಿಂಡರ್ನ ಎತ್ತರ ಅಂತ ನಾವು ಹೇಳ್ಬೋದು. ಉದ್ದ it means ಏನಾಗುತ್ತೆ ಹೇಳ್ರಿ? ಎತ್ತರ ಆಗುತ್ತೆ. ಸೊ ಹಾಗಾದ್ರೆ ಹೈಟ್ ಆಫ್ the cylinder ಅಂತ ಹೇಳ್ಬೋದು. ಎಷ್ಟು ಕೊಟ್ಟಿದ್ದಾರೆ ಅವರು? 9 ಮೀಟರ್ ಕೊಟ್ಟಿದ್ದಾರೆ. ಇಲ್ಲಿ ಗಮನಿಸಿ, ಅಳತೆಗಳನ್ನು ಸರಿಯಾಗಿ ಗಮನಿಸಬೇಕಾಗುತ್ತೆ. ಇಲ್ಲಿ ಸೆಂಟಿಮೀಟರ್ ಕೊಟ್ಟಾರ, ಇದನ್ನು ಕರಗಿಸಿದ ನಂತರ ಮೀಟರ್ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಏನ್ ಮಾಡ್ಕೋಬೇಕು? ಇಲ್ಲಿ ಮೀಟರ್ ಇದ್ದಿದ್ದನ್ನ ಸೆಂಟಿಮೀಟರ್ಗೆ ಪರಿವರ್ತನೆ ಮಾಡ್ಕೋಬೇಕು ಅಂತ ಅರ್ಥ. ಇಲ್ಲೇ ನಾವು ಬರಬೇಕು ನೋಡಿ. ಹಾಗಾದ್ರೆ 9 ಮೀಟರ್ ಅಂದ್ರೆ, so 1 metre is equal to ನಮ್ದು ಎಷ್ಟು ಸೆಂಟಿಮೀಟರ್ ಅಂತ? 100 ಸೆಂಟಿಮೀಟರ್ ಅಂತ ಹೇಳ್ತೀವಿ. ಹಾಗಾದ್ರೆ 9 ಮೀಟರ್ ಅಂತ ಹೇಳ್ಯಾರ. ಸೊ 9 ಮೀಟರ್ ಅಂತಂದ್ರೆ ಎಷ್ಟಾಯ್ತು? 900 ಸೆಂಟಿಮೀಟರ್ ಅಂತ ಬರಿಬೋದು. ಹಾಗಾದ್ರೆ ನಮ್ಗೆ ಏನಾಯ್ತಿದೆ? ಹೈಟ್ ಆಫ್ the cylinder ಅಂದ್ರೆ ಆ ಸಿಲಿಂಡರ್ನ ಉದ್ದ ಎಷ್ಟು ಅಂತಂದ್ರೆ 900 ಸೆಂಟಿಮೀಟರ್ ಅಂತ ಹೇಳ್ಬೋದು. ಸೊ ಇಷ್ಟು ನಿಮಗೆ ಈ ಕನ್ವರ್ಜನ್ ಮಾಡೋದು ಗೊತ್ತಾಗಬೇಕು. ಸರಿ, ಈಗ ನಾವು ಅದಕ್ಕೆ ತಕ್ಕ ಹಾಗೆ ಡಯಾಗ್ರಾಮ್ ಫಿಗರ್ ಹಾಕೊಂಡಿವಿ. ಈಗ ನೋಡೋಣ. ಹಾಗಾದ್ರೆ ಇಲ್ಲಿ ಏನ್ ಹೇಳ್ಬೋದು? ಹಾಗಾದ್ರೆ ದೊರೆತ ತಂತಿಯ ತ್ರಿಜ್ಯವನ್ನು ಕಂಡುಹಿಡಿಯಿರಿ ಅಂತ ಹೇಳ ನೋಡಿ. ಗೋಳವನ್ನು ಕರಗಿಸಿ ಸಿಲಿಂಡರ್ನ ಆಕಾರಕ್ಕೆ ಮರುರೂಪ ಕೊಟ್ಟಾರೆ. ಹಾಗಾದ್ರೆ ಘನದಲ್ಲಿ ಯಾವುದೇ ವ್ಯತ್ಯಾಸ ಆಗುದಿಲ್ಲ ಅಂತ ಅರ್ಥ. ಹಾಗಾದ್ರೆ ನಾವು ಏನ್ ತೀರ್ಮಾನ ಮಾಡ್ಬೋದು ಅಂತಂದ್ರೆ ಸಿಲಿಂಡರ್ನ ಘನಫಲ is equal to ಸಿಲಿಂಡರಿನ, ನೋಡಿ ವಿದ್ಯಾರ್ಥಿಗಳು, ಗೋಳದ ಒಂದು, ಹಾಗಾದ್ರೆ ಗೋಳದ ಘನಫಲ is equal to ಸಿಲಿಂಡರ್ನ ಘನಫಲ ಅಂತ ಹೇಳ್ಬೋದಾ? ಸಿಲಿಂಡರ್ನ ಘನಫಲ ನಾವು ಮುಂಚಿತವಾಗಿ ಹೇಳಿದೆ, ಯಾವುದೇ ಘನಾಕೃತಿಯನ್ನ ಕರಗಿಸಿ ಮತ್ತೊಂದು ಘನಾಕೃತಿಗೆ ಮರುರೂಪ ಕೊಟ್ಟಾಗ ಆ ಘನಾಕೃತಿಯಲ್ಲಿ ಘನಫಲದಲ್ಲಿ ಯಾವುದೇ ವ್ಯತ್ಯಾಸ ಕಂಡು ಬರೋದಿಲ್ಲ. ಹಾಗಿದ್ರೆ ಗೋಳದ ಘನಫಲ ಅಂತಂದಾಗ ನಮ್ಮ ಸೂತ್ರ ಗೊತ್ತಿರ್ಬೇಕಾ? ಹಾಗಾದ್ರೆ ಏನಂತ ಹೇಳಿ, ಗೋಳದ ಘನಫಲ ಸೂತ್ರ ಅಂದ್ರೆ 4/3 pi r cube ಅದನ್ನ ಬರ್ಕೊಂಡ್ಬಿಡೋಣ. ಗೋಳದ ಘನಫಲ is equal to 4/3 pi r cube ಅಂತ ಹೇಳ್ತೀವಿ. Is equal to ಇದಕ್ಕೆ ಸಮ ಐತಿ, ಸಿಲಿಂಡರ್ನ ಘನಫಲಕ್ಕೆ ಸಮ ಐತಿ ಅಂತ ಹೇಳ್ಯಾರ. ಹಾಗಾದ್ರೆ ಸಿಲಿಂಡರ್ನ ಘನಫಲ ಪೈ ಆರ್ ಸ್ಕ್ವೇರ್ ಎಚ್ ಅಂತ ಹೇಳ್ತೀವಿ. ಸೊ ಇಲ್ಲಿ ಆರ್ ಅಂತ ನಾವು ಕ್ಯಾಪಿಟಲ್ ಆರ್ ಅಂತ ತಿಳ್ಕೊಂಡ. ಸೊ ಕ್ಯಾಪಿಟಲ್ ಆರ್ ಅನ್ನ ನಾವು ಇದರ ತ್ರಿಜ್ಯ ಅಂತ ತಿಳ್ಕೊಂಡು, ಸಿಲಿಂಡರ್ನ ತ್ರಿಜ್ಯ, ಸ್ಮಾಲ್ ಆರ್ ಅನ್ನ ಗೋಳದ ತ್ರಿಜ್ಯ ಅಂತ ಕನ್ಸಿಡರ್ ಮಾಡೋದು. ಹಾಗಿದ್ರೆ ಇಲ್ಲಿ ಏನ್ ಬರಿಬೋದು? Pi capital R square h ಅಂತ ಬರಿಬೋದು. ಈ ಎರಡು ಸಮಾನ ಅಂತಂದಾಗ ಇಲ್ಲಿ ನೋಡಿ ಗಮನಿಸಿ, ಇಲ್ಲಿ ಪೈ ಅದ, ಇಲ್ಲಿ ಪೈ ಅದ, ನಾವು ನೇರವಾಗಿ ಕ್ಯಾನ್ಸಲ್ ಮಾಡ್ಬೋದು. ಹಾಗಾದ್ರೆ ಏನ್ ಉಳಿತು ನೋಡಿ ನಿಮಗೆ? 4/3 R cube. ಈಗಾಗಲೇ ಅವರು ಆರ್ ವ್ಯಾಲ್ಯೂವನ್ನು ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಾರೆ ಹೇಳ್ರಿ? 3 ಕೊಟ್ಟಾರೆ. ಸೊ ಹಾಗಾದ್ರೆ ಇಂಟು 3 ಕ್ಯೂಬ್ ಅಂತ ಬರಿಬೋದಾ? Is equal to capital R square. It means capital R ಅಂದ್ರೆ ಏನ್ ತಿಳ್ಕೊಂಡಿವಿ? ಸಿಲಿಂಡರ್ನ ತ್ರಿಜ್ಯ ಅಂತ ತಿಳ್ಕೊಂಡಿವಿ. ಹಾಗಾದ್ರೆ ತ್ರಿಜ್ಯ ಎಷ್ಟು ಬಂದಾಗ ಇಲ್ಲಿ ಹೈಟ್ ಆಫ್ the cylinder ಏನಾಗುತ್ತಪ್ಪ ಅಂದ್ರೆ ಆ ಒಂದು ಸಿಲಿಂಡರ್ನ ತ್ರಿಜ್ಯ ಅಂತ ಕನ್ಸಿಡರ್ ಮಾಡ್ತೀವಿ ನಾವು. ಹಾಗಾದ್ರೆ ಏನಾದ್ರೆ ಇಲ್ಲಿ ಸರಿ, ತ್ರಿಜ್ಯವನ್ನು ಕಂಡುಕೋಬೇಕಾಗಿದೆ.
ಎಸ್, ಈಗ ಪೈ ಕ್ಯಾನ್ಸಲ್ ಆಯಿತು. ಈಗ ಆರ್ ಸ್ಕ್ವೇರ್, ಯಾಕಂದ್ರೆ ಆರ್ ಅನ್ನು ಕಂಡುಕೋಬೇಕಾಯ್ತು. ಸೊ ಅದೇನ್ ಮಾಡ್ರಿ, ಆರ್ ಸ್ಕ್ವೇರ್ನ ಹಾಗೆ ಇಟ್ಕೊಂಡ್ಬಿಡೋಣ. ಇಂಟು ಎಚ್ ಅಂದ್ರೆ ಏನಂದ್ರೆ ಹೇಳ್ರಿ, ಹೈಟ್ ಆಫ್ the cylinder ಅಂತ ಹೇಳ್ತೀವಿ. ಎಷ್ಟು ಅಂದ್ರೆ ನಮ್ದು 900 ಸೆಂಟಿಮೀಟರ್ ಅದ. ಸೊ 900 ಬರ್ಕೊಂಡ್ಬಿಡೋಣ. ಇಲ್ಲಿ ನೋಡ್ರಿ, ಕ್ಯಾಲ್ಕುಲೇಷನ್ ಪಾರ್ಟ್ ಒಳಗೆ ಇಲ್ಲಿ ಛೇದೊಳಗೆ 3 ಅದ. ಸೊ ಈ ಕಡೆ 3 ಘಾತ 3, it means 3 3 ಸಲ ಅದಾವ ಅಂತ ಅರ್ಥ. ಹಾಗಾದ್ರೆ ಏನ್ ಮಾಡೋಣ, ಈ ಒಂದು ಮೂರನ್ನ ಇಲ್ಲಿ ಮೂರು ಮೂರು ಇದ್ದಲ್ಲಿ ಒಂದು ಮೂರನ್ನ ಕ್ಯಾನ್ಸಲ್ ಮಾಡೋಣ. ಅವಾಗ ಏನ್ ಬರ್ತದೆ ನಮಗೆ? 4 ಇಂಟು 1 3 3 ಒಳಗೆ 3 1 3 ಹೋದ್ರೆ 3 ಸ್ಕ್ವೇರ್ ಬರುತ್ತೆ ನೋಡ್ರಿ. Is equal to ನಾವೇನ್ ಬರೀಬೋದಿಲ್ಲ, R square into 900 ಅಂತ ಬರೀಬೋದು. ನೆಕ್ಸ್ಟ್ ಮತ್ತೆ ಸಿಂಪ್ಲಿಫಿಕೇಶನ್ ಮಾಡ್ಕೋತ ಹೋಗೋಣ. ಸರ್, ಏನ್ ಬರೀತಾರೆ ಮೇಲೆ? 4 into 4 into 3 square, it means 9 ಅಂತ ಅರ್ಥ. ಮೂರರ ವರ್ಗ 9 ಡಿವೈಡ್ ಬೈ, ಇಲ್ಲಿ ನೋಡಿ, ಆರ್ ಸ್ಕ್ವೇರ್ ಮತ್ತು 900ರ ಮಧ್ಯದಲ್ಲಿ ಗುಣಾಕಾರ ಚಿಹ್ನೆ ಇದೆ, ಅಂದ್ರೆ ಗುಣಾಕಾರ ಸಂಬಂಧ ಇದೆ. ಈಗ ಏನ್ ಮಾಡಿ, ನಮಗೆ ಬೇಕಾಗಿದೆ ಯಾವುದು? ಆರ್ ಬೇಕಾಗಿದೆ, it means ಸಿಲಿಂಡರ್ನ ತ್ರಿಜ್ಯ ಬೇಕಾಗಿದೆ. ಹಾಗಾದ್ರೆ ಈ ಇಂಟು 900ನ್ನ ಸಮಚಿಹ್ನೆ ಎಡಭಾಗ ತೆಗೆದುಕೊಂಡ್ಬಂದಾಗ ಏನಾಗುತ್ತೆ? ಭಾಗಾಕಾರ ಆಗುತ್ತೆ. ಹಾಗಾದ್ರೆ ಏನಾಗ್ತದೆ? 4 ಇಂಟು 9 LHS ಒಳಗಡೆ. ಸೊ ಬಲಗಡೆ ಬರಕ 900 ಕೆಳಗಡೆ ಛೇದ ಬಂದು ಕುಂಡ್ರ್ತದೆ. Is equal to ಏನು ನಮಗೆ? ಆರ್ ಸ್ಕ್ವೇರ್ ಮಾತ್ರ ಉಳಿತದೆ. ಸೊ ಕ್ಯಾಪಿಟಲ್ ಆರ್ ಸ್ಕ್ವೇರ್ ಎಲ್ಲಿ ಕ್ಯಾನ್ಸಲ್ ಆಗುತ್ತೆ ನೋಡಿ, ಒಂಬತ್ತು ಒಂದಲೇ ಒಂಬತ್ತು, ಒಂಬತ್ತು ಒಂದಲೇ ಒಂಬತ್ತು, ಅಂದ್ರೆ ಒಂಬತ್ತು ನೂರಲೇ ಅಂತ ಅರ್ಥ. ಸರ್, ಇಲ್ಲಿ ಏನು ಉಳಿತಿ? 4 into 1 4, 100 ಉಳಿತಿ. So 4 divide by 100 is equal to R square. ಹಾಗಾದ್ರೆ ಈ ಆರ್ ಸ್ಕ್ವೇರ್ ನಮಗೆ ಆರ್ ಅಷ್ಟೇ ಬೇಕಾಗಿದೆ, ಅಂದ್ರೆ ತ್ರಿಜ್ಯ ಅಷ್ಟೇ ಬೇಕಾಗಿದೆ. ಈ ಸ್ಕ್ವೇರ್ ಅನ್ನ ಸಮಚಿಹ್ನೆ ಎಡಕ್ಕೆ ತಗೊಂಡಾಗ ರೂಟ್ ಆಗುತ್ತೆ. ಹಾಗಾದ್ರೆ ಏನ್ ಮಾಡಿ, ಸ್ಕ್ವೇರ್ನ ಕಟ್ ತಗೊಂಬರೋಣ. Root of plus or minus root of 4 by 100 is equal to R ಅಷ್ಟೇ ಉಳಿತದೆ ನೋಡಿ ತ್ರಿಜ್ಯ. ಹಾಗಾದ್ರೆ ರೂಟ್ ನಾಲ್ಕರ ವರ್ಗಮೂಲ 2 ಬಂತು, plus or minus divide by root ನೂರರ ವರ್ಗಮೂಲ ಎಷ್ಟು? ರೂಟ್ ನೂರ ಅಂದ್ರೆ ಎಷ್ಟಾಗುತ್ತೆ? 10 ಬಂತು. Plus or minus 2 by 10 is equal to R ಬಂತು. ಇದನ್ನ ನಾನು ಸರಿಯಾಗಿ ಬರ್ಕೋತೇನೆ ಅದನ್ನ. ಸೊ ಹಾಗಾದ್ರೆ therefore R is equal to ಏನ್ ಮಾಡ್ಬೋದು? ಸರಿ, ಇಲ್ಲಿ ಆರ್ ಸ್ಕ್ವೇರ್ ಇದೆ. ಈ ಸ್ಕ್ವೇರ್ ಅನ್ನ ಎಡಕ್ಕೆ ತಗೊಂಡಾಗ ರೂಟ್ ಆಗುತ್ತೆ. ಹಾಗಿದ್ರೆ ಏನಾಗ್ತದೆ? Square root of 4 by 100 is equal to ನಮ್ಮ ರಿಮೈನಿಂಗ್ ಆರ್ ಅಷ್ಟೇ ಉಳಿತದೆ. ನಿಮಗೆಲ್ಲ ಗೊತ್ತದ, ನಾಲ್ಕರ ವರ್ಗಮೂಲ ಎಷ್ಟು? 2. ಎರಡು ನೂರರ ವರ್ಗಮೂಲ ಎಷ್ಟು? 10 is equal to capital R. ಹಾಗಾದ್ರೆ ಕ್ಯಾನ್ಸಲ್ ಮಾಡ್ಬೋದಲ್ಲ? ಎರಡು ಒಂದಲೇ ಎರಡು ಐದು, 1 ಬೈ 5 ಅಂತ ಹೇಳ್ಬೋದು, is equal to capital R. ಇದು ಮತ್ತೊಂದು ಸ್ವಲ್ಪ ಸಿಂಪ್ಲಿಫಿಕೇಶನ್ ಮಾಡಿದಾಗ ಐದನ್ನ ಒಂದಕ್ಕೆ ಭಾಗ ಮಾಡಿದ್ರೆ ಎಷ್ಟು ಬರ್ತದೆ? 0.2 ಅಂತ ಹೇಳ್ಬೋದು, is equal to R. ಅವ್ರು ಕೇಳಿದ ಏನು ಕೇಳ್ಯಾರ ನಮಗೆ? ಹಾಗಾದ್ರೆ ದೊರೆತ ತಂತಿಯ ತ್ರಿಜ್ಯವನ್ನ ಕಂಡುಹಿಡಿಯಿರಿ ಅಂತ ಕೇಳ್ಯಾರ. ಹಾಗಾದ್ರೆ ಆ ತಂತಿ ತ್ರಿಜ್ಯ ಎಷ್ಟಪ್ಪ? R is equal to 0.2. ಇಲ್ಲಿ ಮಾನವ ಬರೀಬೇಡ್ರಿ, ಏನ್ ಬರ್ತದೆ ಹೇಳಿ? ಸೆಂಟಿಮೀಟರ್, ಯಾಕಂದ್ರೆ ಸೆಂಟಿಮೀಟರ್ ಕೊಟ್ಟಾರ. ಸೊ ಸರಿಯಾಗಿ ಬರ್ಕೋತೀನಿ ನಾನಿಲ್ಲಿ. R is equal to 0.2 centimeter ಅಂತ ಹೇಳ್ಬೋದು. ಲಾಸ್ಟಿಗೆ ಕನ್ಫ್ಯೂಷನ್ ಬರಬೇಕಾದ್ರೆ ಸರಿಯಾದ ಕ್ರಮದಲ್ಲಿ ಬರ್ಕೊಂಡ್ಬಿಡೋದು.
ಹಾಗಾದ್ರೆ ತಂತಿಯ ತ್ರಿಜ್ಯ ಇದನ್ನು ನಾವು ಕ್ಯಾಪಿಟಲ್ ಆರ್ ಇಂದ ಸೂಚಿಸಿವಿ. So r is equal to 0.2 centimeter ಅಂತ ಹೇಳ್ಬೋದು. ಈ ರೀತಿಯಾಗಿ ನಾವು ಲೆಕ್ಕಗಳನ್ನು ಬಿಡಿಸ್ತಾ ಹೋಗಬೇಕಾಗುತ್ತೆ. ಈ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ ಅಧ್ಯಾಯದಲ್ಲಿ ಬರ್ತಕ್ಕಂಥ ಅನ್ವಯಿಕ ಲೆಕ್ಕಗಳಲ್ಲಿ ಲಾಸ್ಟಿಗೆ ಅಳತೆಗಳನ್ನ, ಪರಿಮಾಣಗಳನ್ನ ಬರೆಯೋದು ಮರಿಬೇಡ್ರಿ. ಯಾಕಂದ್ರೆ ಅದು ಕೂಡ ಬಹಳ ಪ್ರಮುಖ ಪಾತ್ರವನ್ನ ಈ ಲೆಕ್ಕದಲ್ಲಿ ನಾವು ನೋಡಬಹುದಾಗಿದೆ. So thank you.